ನಮಸ್ಕಾರ ರೀ.
ನಮಸ್ಕಾರ.
ದನಗಳು ತಂದ್ರೇನ?
ಹಾಂ, ದನಗಳು ತಂದಿರ್ತೀರಿ.
ಎಷ್ಟು ತಂದ್ರೇನ?
ಒಂದು ಐದು ರೀ ಅಣ್ಣ.
5 ರೀ.
ಹಾಂ ರೀ.
ಮೂರು ಇಳ್ದಾವಲ್ರಿ, ಏನು ಎಲ್ಲ ಇಳ್ದಿದ್ದು ಅನ್ನೋದವ್ರ?
ಹಾಂ, ಎಲ್ಲ ಐದು ಇಳ್ದು ದಿನ ಅದಾವ ರೀ.
5 ರೀ.
ಹಾಂ ರೀ.
ಹಾಂ ಹಾಂ, ಬರ್ಲಿ ಅಣ್ಣ. ಇದು ಯಾವ ಜಾತ್ರೆ ಅಣ್ಣ?
ಹೇಳ್ರಿ. ಇದು ಕರ್ನಾಟಕ ಜಾತಿ ಬರ್ತೈತೆ ರೀ.
ಕರ್ನಾಡ್ ರೀ.
ಹಾಂ ರೀ.
ಹಾಂ, ಎಷ್ಟು ದಿನ ಆತ್ರಿ ಇಳ್ದ?
ಇಳ್ದು 4-5 ದಿವಸ ಆತ್ರಲ್ಲ ರೀ.
4-5 ದಿನ.
ಹಾಂ ರೀ.
ಖಾತ್ರಿ ಏನೋ ಕೊಡ್ತೀರಣ್ಣ?
ಹಾಂ, 5 ಲೀಟ್ರ್ ಗ್ಯಾರಂಟಿ ಐತ್ರಿ ಹಾಲು.
5 ಲೀಟ್ರ್ ರೀ.
ಹಾಂ, ಎರಡು ಟೈಮ್ ರೀ.
ಎರಡು ಟೈಮ್ ರೀ, ಒಂದೇ ಟೈಮ್?
63 ಚಂಜಿಕ್ 2 ರೀ.
ಹೌದೇನ್ರಿ?
ಹಾಂ ರೀ.
ಕರ ಯಾವ್ದೈತ್ರಿ?
ಕರ ಕ್ವಾನ್ ಐತ್ರಿ.
ಕ್ವಾನ್ ರೀ.
ಹಾಂ.
ಹ್ಞೂ ಹ್ಞೂ,
ಹಗ್ಗ ತಿಂದ್ರೆ ಹಾಸು ಹೋದ್ರೆ ಮೇ ಆದ್ರೆ ಎಲ್ಲ ಗ್ಯಾರಂಟಿ ಕೊಡ್ತೀವಿ ರೀ.
ಗ್ಯಾರಂಟಿ ಏನ ರೀ?
ಹಾಂ, ಎಲ್ಲ ಗ್ಯಾರಂಟಿ ಕೊಡ್ತೀವಿ ರೀ.
ರೇಟ್ ಏನು ಹೇಳ್ತೀರಿ ಅಣ್ಣ?
ಇದಕ್ಕೆ 65 ರೀ.
65,000 ರೀ.
ಹಾಂ ರೀ.
ಫೈನಲ್ ರೇಟ್ ಅಣ್ಣ?
56ರಿಗೆ ಆಕೈತ್ರಿ ಅದು.
56.5.
ಹಾಂ, ಪೇವರ್ ಕರ್ನಾಳ ಐತಿ.
ಹಾಂ, ಇವು ಕರ್ನಾಳಿ ಅಂದ್ರೆ ಸ್ವಲ್ಪ ಹಾಲು ಜಾಸ್ತಿ ಕೊಡ್ತಾವನ್ರಿ ಅಣ್ಣ?
ಎರಡನೇ ಸುಲ್ ಮನಕ್ ಐತಿ, ಚಂದ ಐತಿ. ಹಾಂ, ಹಾಲು ಜಾಸ್ತಿ ಕೊಡ್ತಾವ. ಈಗ 4 ದಿವಸ ಆತ್ರಿ, 5 ಲೀಟ್ರ್ ಕೊಡ ಐತ್ರಿ. ಇನ್ನು ಹೋಗೋತ ಹೋಗೋತ ಒಂದು 7 ಲೀಟ್ರ್ ತನಕ ಕೊಡೈತ್ರಿ.
5 ಲೀಟ್ರ್ ಈಗ ಸದ್ಯ
64 ಚಂಜಿಕ್ ಮರ 7 ಲೀಟ್ರ್ ಕೊಡೈತಿ ನೋಡ್ರಿ.
7 ಲೀಟ್ರ್ ಕೊಡ್ಬೋದು.
ಹಾಂ,
ಆಯ್ತು, ಈ ಕಡೆ ಎಷ್ಟು ಬರಲ್ಲ ಅಣ್ಣ?
ಹೇಳ್ರಲ್ಲ. ಇದು ಪ್ಯೂರ್ ಕರ್ನಾಳ ಬರೈತ್ರಿ.
ಇದು ಯಾವ ಜಾತ್ರೆ ಅಣ್ಣ ಇದು?
ಇದು ಕರ್ನಾಳ ಬರೈತ್ರಿ ಇದು.
ಕರ್ನಾಳಿ ಏನ ರೀ?
ಹಾಂ ರೀ.
ಹಾಂ ಹಾಂ, ಇಳಿದು ಎಷ್ಟು ದಿನ ಆತ್ರಿ ಅಣ್ಣ?
ಇದು 8-10 ದಿವಸ ಆತ್ರಲ್ಲ ಇಳಿದ್ರಿ.
8 ದಿನ ಆತ್ರಿ.
ಹಾಂ, 8 ದಿವಸ ಆತ್ರಿ. 63 ಚಂಜಿಕ್ 2.5 ಹಾಲು ಐತ್ರಿ ಇದು.
63.5 ಸಂಜಿಕ.
2.5 ಲೀಟ್ರ್ ಹಾಲು ಐತ್ರಿ.
ಹಾಂ ಹಾಂ, ಗ್ಯಾರಂಟಿ ರೀ.
ಗ್ಯಾರಂಟಿ ಐತ್ರಿ. ಹಾಂ, ಗ್ಯಾರಂಟಿ ರೀ.
ಹಾಂ, ಎಷ್ಟನೇ ಸೂಲ್ ರೀ ಇದು?
ಇದು ಎರಡನೇ ಸುಲ್ ರೀ.
ಎರಡನೇ ಸೂಲ್ ರೀ. ರೇಟ್ ಏನು ಹೇಳ್ತೀರ ಅಣ್ಣ?
ಇದಕ್ಕೆ 56 ಹೇಳ್ತೀವಿ ರೀ.
56,000.
ಹ್ಞೂ,
ಎಲ್ಲಿ ತನಕ ಬಂದ್ರೆ ಕೊಡ್ತೀರಿ?
52 ಬಂದ್ರೆ ಕೊಡ್ತೀವಿ ಇದನ್ನ.
52 ಬಂದ್ರೆ.
ಹಾಂ ರೀ.
ಕರ ಯಾವ್ದೈತೆ ಅಂದ್ರೇನು?
ಕರ ಇದ ನೋಡ್ತೀನಿ ರೀ. ಕ್ವಾನ್ ಐತ್ರಿ ಇದು ಕರ ರೀ.
ಓ ರೀ, ಕ್ವಾನ್ ಐತೇನ್ರಿ?
ಕ್ವಾನ್ ಐತ್ರಿ. ಹ್ಞೂ. ಇದ ಈ ಜವಾರಿ ಬರೈತ್ರಿ ಇದು.
ಇದು ಯಾವ ಜಾತ್ರೆ ಅಣ್ಣ? ಜವಾರಿ ರೀ.
ಹಾಂ, ಜವಾರಿ ಬರೈತ್ರಿ.
ಇಳಿದು ಎಷ್ಟು ದಿನ ಆತ್ರಣ್ಣ?
ಇದು ಒಂದು 10-12 ದಿವಸ ಆತ್ರಲ್ಲ ಇದು.
12 ದಿನ.
ಹಾಂ, ಹಾಲ 2-2 ಲೀಟ್ರ್ ಗ್ಯಾರಂಟಿ ಐತ್ರಿ ಅದು.
ಹಾಲು ರೀ ಕೊಡುದ್ರೇನ?
ಇದಕ್ಕೆ 45 ಬಂದ್ರೆ ಕೊಡೋದೈತ್ರಿ ಅದನ್ನ.
45 ರೀ.
ಹಾಂ ರೀ.
ಹಾಂ ಹಾಂ,
52 ರೇಟ್ ಹೇಳೋದು, 45 ಬಂದ್ರೆ ಕೊಡುದ್ರಿ.
ಬರೋಬ್ಬರ. ಮತ್ತು ಇದ್ರಿ ಮುಂದಿಂದ
ಅದಕ್ಕೆ 70 ಹೇಳ್ತಾರೆ ಅದಕ್ಕೆ.
ರೇಟ್ ರೀ?
ಹಾಂ ರೀ.
ಜಾತಿ ಯಾವ್ದು ರೀ ಇದು?
ಅದ ಕರ್ನಾಲ್ ಟೈಪ್ ಬರೈತ್ರಿ ಅದು.
ಅಲ್ಲಿ ಬರ್ಲಿ ಅಣ್ಣ.
ಕರ್ನಾಲ್ ಟೈಪ್ ಬರೈತ್ರಿ ಅದು.
ಹಾಂ ಹಾಂ, ಸ್ವಲ್ಪ ಮೇದಿಲ್ಲ ಅವಲ್ರಿ ಅಣ್ಣ ಅದ.
ಹಾಂ, ಸ್ವಲ್ಪ ರಸ ಕಡಿಮೆ ಐತ್ರಿ. ಹತ್ತಿ ಕಾಳು ಹಿಂಡಿ ಹಾಕಿಲ್ರಿ ರೈತರ.
ಹಾಂ ಹಾಂ
ರೈತರು ಮೇಸಿಲ್ರಿ. ಹೆಣಗಾರ ಐತ್ರಿ ಹಿಂಬಲ.
ಹಾಂ, ಹಾಲು ರೀ?
ಕರ್ನಾಳಿ ಹಾಲು ಒಂದು 6 ಲೀಟ್ರ್ ಐತ್ರಲ್ಲ.
6 ಲೀಟ್ರ್.
ಹಾಂ ರೀ.
ಹಾಂ, ಕೊಡುದ್ರಿ?
ಇದನ್ರಿ 60 ಬಂದ್ರೆ ಕೊಡ್ಬೇಕು ಅನ್ನೋದದ್ರಿ.
ಹಾಂ, ಹೇಳುದ್ರಿ?
70 ಹೇಳ್ತೀರಿ, 60 ಬಂದ್ರೆ ಕೊಡ್ಬೇಕು ಅನ್ನತ್ತೀರಿ.
70 ಹೇಳ್ತೀರಿ.
ಹ್ಞೂ.
ಬರೋಬ್ಬರ. ಅಲ್ಲಿ ಇದ್ರೇನ? ಇದು ಇಳ್ದೈತ್ರಿ ಲಾಸ್ಟ್ ಅಣ್ಣ?
ಅದು ಇಳ್ದೈತ್ರಿ, ಹೆಣಗಾರ ಐತ್ರಿ ಅದು.
ಒಂದ್ 5 ಲೀಟರ್ ಹಾಲು ಐತಿ ನೋಡ್ರಿ ಅದ.
5 ಲೀಟ್ರ್ ರೀ?
ಹಾ, ಪೇವರ್ ಕರ್ನಾಳ ಐತ್ರಿ.
ಎರಡು ಟೈಮ್ ಸೇರಿ ರೀ?
ಎರಡನೇ ಸುಲ್ ಮನಕ್ ಐತ್ರಿ.
ಹಾಂ ರೀ.
5 ಲೀಟರ್ ಹಾಲು ಐತ್ರಿ.
ಹ್ಞೂ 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 ರೇಟ್ ಏನು ಹೇಳ್ತೀರಣ್ಣ?
ಇದಕ್ಕೆ 75 ಹೇಳ್ತೀರಿ.
75 ರೀ.
ಹಾಂ, ಇದನ್ನ 65 ಬಂದ್ರೆ ಕೊಡ್ತಿರ್ಲ.
ಎಷ್ಟು ಬಂದ್ರೆ ಕೊಡ್ತೀರ? 65 ರೀ.
ಹಾಂ
ವಾರ ಒಂದು 7-8 ಜೋಡಿ ಇರತ್ತವ್ರಿ ಅಣ್ಣ ನಿಮ್ಮ ಪೇಟೆಗೆ?
ಹಾಂ, ವಾರ 7-8 ಇರ್ತಾವ್ರಿ.
ಬರೋಬ್ಬರ.
ಮೂಡ್ಲಿ ಪೇಟೆಗೆ ಒಂದು ಐದಾರು ಇರ್ತಾವ್ರಿ.
ಹಾಂ ರೀ.
ಇರ್ತಾವ್ರಿ ವಾರ ಒಂದು.
ಎಲ್ಲೆಲ್ಲಿ ಹೋಗ್ತೀರಣ್ಣ?
ಮೂಡಲಿಗೆ ಸಂತಿಗೆ ಹೋಗ್ತೀರಿ, ಗೋಕಾಕ್ ಹೋಗ್ತೀರಿ, ಅಂಕ್ಲಿಗೆ ಹೋಗ್ತೀರಿ, ಮಿರೇಜ್ಗೆ ಹೋಗ್ತೀರಿ, ಪೈಚಾಪುರ ಪೇಟೆಗೆ ಹೋಗ್ತೀರಿ, ಎಲ್ಲ ಪೇಟೆ ಮಾಡ್ತೀರಿ, ಯರಗಟ್ಟಿಗೆ ಹೋಗ್ತೀರಿ.
ಹಾಂ ರೀ. ಹಾಂ ರೀ. ಹಾಂ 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 ರೀ.
ಹಾಂ, ಇವತ್ತು ಬಂದಿಲ್ರಿ ಅದ ರೀ.
ಕಾಕಾರ ಬಂದಿಲ್ಲೇನು ರೀ ಇವತ್ತ? ಹ್ಞೂ,
ಮನ್ಯಾಗ ಫಂಕ್ಷನ್ ಐತಿ, ಬಂದಿಲ್ರಿ ಅದ.
ಹೌದೇನು ರೀ?
ಹಾಂ ರೀ.
ಬರೋಬ್ಬರ. ಸ್ನೇಹಿತರೆ, ಇದು ತುಕ್ಕಾನಟ್ಟಿಯ ಒಂದು ಪ್ರಸಿದ್ಧ ವ್ಯಾಪಾರಸ್ಥರ ಎಮ್ಮೆಗಳು ಇವು. ಎಲ್ಲ 1 2 3 4 5 5 ಎಮ್ಮೆಗಳು ಇಳದಂಥವ ಕರುಗಳಂತಂದ್ರೆ ಈ ಸರಿ. ಇಲ್ಲಿ ತನಕ ಅವರು ನಮಗೆ ಅವುಗಳ ಒಂದು ಆರ್ನಿ, ಅವು ಹಾಲು ಕೊಡೋ ರೀತಿ, ಅವುಗಳ ಜಾತಿ ಎಲ್ಲನೂ ತಿಳಿಸ್ಕೊಟ್ಟಾರ.
ಬರ್ರಿ ನಾಗಪ್ಪನ.
ತಾವು ಅವರನ್ನು ಯಾವಾಗ ಬೇಕಾದರೂ ಸಂಪರ್ಕಿಸ್ಬೋದು.
ನಮ್ಮ ನಾಗನೂರ್ ನಾಗಪ್ಪ ರೀ ಭಾಳ ಸಪೋರ್ಟ್ ಮಾಡ್ತಾನ್ರಿ ನನಗೆ, ಭಾಳ ಹೆಲ್ಪ್ ಮಾಡ್ತಾನ್ರಿ ನಾಗನೂರ್ ನಾಗಪ್ಪ.
ತಮಗೆ ಅವರು ಖಾತ್ರಿ ಎಮ್ಮೆಗಳನ್ನು ಕೊಡ್ತಾರೆ. ಅವ್ರ ಮೊಬೈಲ್ ನಂಬರನ್ನು ನಾನು ನಿಮಗೆ ಈಗ ಒದಗಿಸ್ತೀನಿ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಿ.
9036424708.
9036424708.
ನಾಗನೂರ್ ನಾಗಪ್ಪ ನಮಗೆ ಭಾಳ ಹೆಲ್ಪ್ ಮಾಡ್ತಾನ್ರಿ.
ಹೌದೇನ್ರಿ?
ಹ್ಞೂ ರೀ, ಚಲೋ ವ್ಯಕ್ತಿ ರೀ.
ಹ್ಞೂ. ನಾಗಪ್ಪನ ಬಂದಾರಲ್ರಿ?
ಹಾಂ, ಬಂದಾರಲ್ಲ, ಈಗ ಬಂದಾರ್ರಿ, ಚಲೋ ವ್ಯಕ್ತಿ ಇದಾರ್ರಿ.
ಸರ್ ನಮಸ್ಕಾರ ರೀ.
ನಮಸ್ಕಾರ. ಭಾಳ ದಿನ ಆಯ್ತ್ರಪ್ಪ ನೋಡಿ. ಯಾಕೋ ಎಲ್ಲಾನು ಇಳ್ದಕ್ಕೆ ದನಗಳು ತಂದಾರ್ರಿ ಅನ್ನಗಳು.
ಹೌದ್ರಿ, ಇವ ಮಾರತಾವ್ರಿ ಈಗ.
ಹಾಂ ಹಾಂ. ಈಗ ಹೆಂಗೈತ್ರಿ ಪ್ಯಾಟಿ ಒಳಗೆ
ಐತ್ರಿ ರೇಟ್ ಒಂದ್ ಲ್ಯಾಕಲ್ಲಿ
ನೀರ್ ಹಂಗ ಐತ್ರಿ,
ದಾರ್ನಿ ರೀ?
ಐತ್ರಿ.
ಹಂಗ ಐತ್ರಿ. ಹೆಚ್ಚು ಇಲ್ಲ ಕಮ್ಮಿ ಇಲ್ಲ, ಒಂದ್ ಲಾಕ್ಲೆ ಐತ್ರಿ ಒಟ್.
ಅಲ್ಲ, ಈ ಸೀಸನ್ದೊಳಗೆ ಏನು ಹೆಚ್ಚರೋ ಕಡಿಮೆ
ಈಗಿದ್ರ ಒಂದ್ ಸ್ವಲ್ಪ ಹೆಚ್ಚ ರೀ.
ನಿಮ್ಗೆ ಅನಿಸ್ದಂಗೆ? ಈಗ ಸದ್ಯ ರೇಟ್ ಬಿದ್ದ ಐತ್ರೋ ಒಂದು ಲೆವೆಲ್?
ಒಟ್ ಮೀಡಿಯಮ್ ರೀ, ಭಾಳ ಹೆಚ್ಚಲ್ಲ ಭಾಳ ಕಮ್ಮಿ ಇಲ್ಲ,
ಮೀಡಿಯಮ್ ರೀ. ಈ ಟೈಮ್ದೊಳಗೆ ಕಡಿಮೆ ಏನ್ರಿ ದನಗಳು ಮಾರೋದು ತಗೊಳ್ಳೋದು?
ಸ್ವಲ್ಪ ಕಡಿಮೆ.
ಯಾಕ್ರಿ?
ಗ್ಯಾಂಗಿನ ಸೀಸನ್ ಬತ್ರಲ್ಲ ಜಗ್ಗಿ.
ಹಾಂ ಹಾಂ. ಕಬ್ಬಿನ ಸೀಸನ್ ಏನ್ರಿ?
ಹಾ, ಕಬ್ಬಿನ ಏನ ಕಡಿಮೆ ಆತ್ರಿ ಮೇವ.
ಹಾಂ ಹಾಂ. ಯಾಕ್ರಿ ಅಲ್ಲಿ ಮತ್ತೆ ಈಗ ಅಲ್ಲ, ಈ ಕಬ್ಬಿನ ಸೀಸನ್ದೊಳಗೆ ಮೇವು ಜಾಸ್ತಿ ಇರಲ್ಲ?
ಈಗ ಮತ್ತ ಪೈಲ ಜಾಸ್ತಿ ಐತಿ, ಕಮ್ಮಿ ಹಾಕೋತ ಬತ್ರಲ್ಲ.
ಹಾಂ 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 ಹಾಂ, ಬರೋಬರ್ ಬರೋಬರ್.
ಮಾತಾಡ್ರ ಮಾತಾಡ್ರಿ ಗುರು, ಏನ್ರ ಅಲ್ಲಿ ಕೈಯಾರ ಹಾಕ್ಯಾಡ್ರಿ,
ಈಗ ಕಮ್ಮಿ ಹಾಕೋತ ಬತ್ರಲ್ಲ ಸರ್.
ಕೈ ಹಾಕ್ಯಾಡ್ರಿ.
ಹಾಂ ಹಾಂ.
ಇನ್ನು ಹಳಗ್ಯಾಬ ಚಾಲು ಅದು ರೀ.
ಇನ್ನು ಯಾವಾಗ ರೇಟ್ ಇದ ಗರ್ದಿ ಹೆಚ್ಚಾಕೈತ್ರಿ ಪೇಟೆಗ?
ಮತ್ತ್ ಇನ್ನೊಂದು ತಿಂಗ್ಳು ರೀ, ಇನ್ನೊಂದ್ ತಿಂಗ್ಳು ರೀ, ಇನ್ನೊಂದ್ ತಿಂಗಳ 1.5 ತಿಂಗಳಿಗೆ ಮತ್ತೆ ಹೆಚ್ಚಾಕತ್ರಿ ರೇಟ್.
ಇನ್ನೊಂದ್ ತಿಂಗಳ್ರಿ
ಬ್ಯಾಸಿಗೆ ರೀ? ಅವಾಗ ಇನ್ನೂ ಕಡಿಮೆ ಇರ್ತೈತ್ರಲ್ಲ ಮೇವ
ಇಲ್ಲ, ಮೇವು ಕಡಿಮೆ ಇರ್ತದ, ಮೇವಿಗೆ ಅಂತ ಮಾಡಿದ್ರ ದನ ಸಲ್ಟೈಸ್ ರೀ.
ದನಗಳು ಸಾಲ್ಟೇಜ್ ಇರ್ತೈತ್ರಿ.
ಬ್ಯಾಸಿಗೆ ಒಳಗೆ ರೀ? ಅವಾಗ ರೇಟು ಹೆಚ್ಚೇನ್ರಿ ದನಗಳ್ದು? ಬರೋಬರ್ ಬರೋಬರ್. ಅಂದ್ರ ಈಗ ವರ್ಷದೊಳಗೆ ಯಾವ ಒಂದು ಸೀಸನ್ದೊಳಗೆ ರೀ ದನಗಳ ರೇಟ್ ಜಾಸ್ತಿ ಇರ್ತೈತ್ರಿ ನಿಮ್ಮ ಲೆಕ್ಕದೊಳಗೆ?
ಬ್ಯಾಸ್ಗಿ ಸರ್, ಬ್ಯಾಸ್ಗಿ ಬ್ಯಾಸ್ಗಿ
ಮಳೆಗಾಲ ದನಗಳ ಸೀಸನ್ ಮಳೆಗಾಲ,
ಬ್ಯಾಸ್ಗಿ ರೇಟ್ ಹೆಚ್ಚಿರ್ತೈತಿ.
ಬ್ಯಾಸಿನೂ ಇರ್ತೈತ್ರಿ, ಮಳೆಗಾಲನೂ ಇರ್ತೈತ್ರಿ.
ಬ್ಯಾಸಿಗೆ ರೇಟ್ ಹೆಚ್ಚ್ರಿ.
ಮತ್ತ ಇವ್ರ ಏನದಾರ್ರಿ, ಅನುಭವದಿಂದ ಬಂದಾರ, ಕಾಯಂ ಬರ್ತಾರ.
ದನ ಸಿಗೋದು
ಬೆಳಗಾವದಿಂದ ಬಂದಾರ್ರಿ?
ಮನಿಗೋಳ
ಅನುಗಳು ಅನುಗಳು.
ಬೆಳಗಾಲ ಬೈಲಹೊಂಗಲ ನೀವು
ಬೈಲಹೊಂಗಲ ಅನ್ಗಳ. ಹಾಂ ಹಾಂ ಹಾಂ. ತಮ್ಮ ಹೆಸ್ರೇನ?
ಮಂಜೂರ್.
ಮಂಜೂರಿ.
ದನಗಳು ಯಾಕೆ ಬಂದ್ರ ಅಣ್ಣ? ತಂದ್ರು?
ಮಾರಾಕ್ ತಂದವ್ರಿ.
ತಂದ್ರಿ? ಎಷ್ಟು ತಂದ್ರಿ?
ಮೂರ್ ಅದಾವ್ರಿ.
ಮೂರ್ ರೀ. ಎಲ್ಲಿದಾವ್ರಿ?
ಅಲ್ಲಿ ಅದಾವ್ರಿ.
ಎಲ್ರಿ?
ಆಚೆ ಕಡೆ ಅದಾರ.
ನೋಡಿ ನಡ್ರಲ್ಲ ಅಲ್ಲೇ.
ನಮ್ಮ ಚೋಕ್ರಿ ಅನ್ನಟ್ ಮಾಡಂತ್ರ ಬರ್ರಿ.
ನೋಡು.
ಬಂದ್ರ.
ಇಲ್ಲಿ ತುಸ ಆಯ್ತು.
ಹಾ, ಇದ್ದಟ್ ಬಂಗಾರ ಒಂದ್ ಉಂಗ್ರ ಇದ್ದಂಗ ಅದ.
ಈಗ ಎಷ್ಟು ಇದ್ದಟ್ಟು ಕೊಡ್ತಾನ, ನಾಳೆ ಕೊಡ್ತಾನ.
ಕೊಡ್ಬೇಡ್ರ ಅಕ್ಕ, 1 ರೂಪಾಯಿ ಕೊಡ್ಬೇಡ ಹಂಗ ಒಯ್ಯ.
ಅವ ಕೊಡ್ತಾನ.
ಮತ್ತೇನ್ ಹೇಳಿ?
ಮತ್ತನ್ನ ಆರಾಮಿದ್ರಿ?
ಎರಡು ಐತಿ.
2-2 ಲೀಟರ್ ಫುಲ್ ಗ್ಯಾರಂಟಿ ಅವಂಗ ನನಗ.
ಏ ಶಿವಾಂದ ಅಲ್ಲದ ನಂಬರ.
ಹೆಂಗಪ್ಪ?
ನೀವು ಎರಡು ರೇಟ್ ಕೊಡ್ರಿ.
ಹಾಂ, ಏನು ಎಷ್ಟು ಎಷ್ಟು ಹೋಗ್ತಾರೆ?
ಎರಡು ಸಾಡೆ ಗಪ್ಪ ಕೇಳೋದಾಕೈತಿ ನೋಡ್ರಿ. ಐತ್ಲಿ ನಿಮ್ಮಿ ಇದ್ದಟ್ಟ ಚಂದ.
ಬಿಳಿ ಕೆಚ್ಚಲ್ದ ಬಿಡಪ್ಪ, ಬಿಳಿ ಕೆಚ್ಚಲ್ದ, ಬಿಳಿ ಸುಳೆ.
ಸಾಡದಲ್ಲಕ ಗಪ್ಪ ಹಾಕಿಲ್ಲ ಅದು ಕರಿದಿಲ್ಲ ಹಂಗಿದ್ರ ಹೇಳ್ತೀನಿ. ಕರಿದಿಲ್ಲ ಅದು.
ಬರಾತನ್ಗಪ್ಪ ಇದು.
4 ಲೀಟರ್ ಗ್ಯಾರಂಟಿ ಐತ್ರಿ ಅದು.
ಎಷ್ಟು ಹೇಳ್ತಾರ ಅದಕ್ಕೆ ರೇಟ್? 1,30,000. ಹಾಲು ಎಷ್ಟು ಕೊಟ್ಟೈತ್ರಿ? ಈಗ ಸದ್ಯ ಕಡಿಗಂಜಿ ಐತ್ರಿ. ಇಳ್ದಾಗ್ರಿ?
ಯಾಕೆ ಬಂದದ್ರಿ ಅದ?
ನೀವು ಕಡಿಗಂಜಿ ಓದ್ದಿರಿ. ಹಾಂ ಹಾಂ, ಈಗ ಇಳ್ಯಾಕ ಬಂದೈತಿ ತಂದಿರಿ ಪ್ಯಾಟಿಗೆ. ನಿಮ್ಮ ಲೆಕ್ಕದೊಳಗೆ ಎಷ್ಟು ಕೊಡ್ಬೋದ್ರಿ?
ಒಂದ್ ಐದು
ಮುಂಜಾನೆ ಸಂಜೆಕ್ 4 ರೀ. 1,30,000 ಹೇಳ್ತೀರಿ. ಹ್ಞೂ ಹ್ಞೂ ಕೊಡೋದ್ರೇನ?
ಇನ್ನೋದ್ರಲ್ಲ.
ಓರಿ.
ನೀವು ಬೇಡದ್ರಲ್ಲ.
ಏನು ನಾವು ತೊಗೊಳಕ್ ಬಂದಿಲ್ರಿ ಅಣ್ಣ. ಹಾಂ ಹಾಂ, ವಿಡಿಯೋ ಮಾಡಕ್. ಹಾಂ, ಫೈನಲ್ ಎಷ್ಟಾದ್ರೂ ಕೊಡ್ಬೋದು?
ಹೇಳತ್ತಮ್ಮ, ಏಟ್ ಹಾಕೊಂಡು.
1.10 ರೀ. ಹಾಂ.